ನಮಸ್ಕಾರ ಪ್ರಿಯ ವೀಕ್ಷಕರೇ, ಮುಸ್ಲಿಂ ಮಹಿಳೆಯ ಸೂಕ್ಷ್ಮ ಸಂವೇದನೆಗಳನ್ನು ಕನ್ನಡದಲ್ಲಿ ಮೊದಲನೇ ಬಾರಿಗೆ ಚಂದ್ರಗಿರಿಯ ತೀರದಲ್ಲಿ ಅನ್ನುವಂತಹ ಮಹೋನ್ನತ ಕಾದಂಬರಿಯನ್ನು ಕೊಡೋದ್ರ ಮೂಲಕ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಜಗತ್ತೇ ಬೆಚ್ಚಿ ಬೀಳುವಂತೆ, ಅಚ್ಚರಿಯಿಂದ ನೋಡುವಂತೆ ಮಾಡಿದಂಥ ಸಾರಾ ಅಬೂಬಕರ್ ಅವ್ರನ್ನ ನೆನಪಿಸ್ಕೋತಾ, ಹಾಗೆಯೇ ಒಂದು ತಲೆಮಾರಿನ ಮೇಲೆ ಪ್ರಭಾವ ಬೀರಿದಂತಹ ಪ್ರಖ್ಯಾತ ಸಾಹಿತಿ ಪಿ ಲಂಕೇಶ್ ಅವರನ್ನ ನೆನಪಿಸ್ಕೋತಾ, ಇವತ್ತು ಬೂಕರ್ ಪ್ರಶಸ್ತಿಗೆ ಪಾತ್ರವಾಗಿರುವ, ಕನ್ನಡದ ಕೀರ್ತಿ ಪತಾಕೆಯನ್ನು ಜಾಗತಿಕ ಮಟ್ಟಕ್ಕೆ ಹಾರಿಸಿರುವ ನಮ್ಮ ಹೆಮ್ಮೆಯ ಬರಹಗಾರ್ತಿ, ಹೋರಾಟಗಾರ್ತಿ, ಬಂಡಾಯಗಾರ್ತಿ ಬಾನು ಮುಷ್ತಾಕ್ ಅವರನ್ನು ಅಭಿಮಾನದಿಂದ ಅಭಿನಂದಿಸೋದಕ್ಕೆ ನಾನು ಬಯಸ್ತೇನೆ. ಒಂದು ರೀತಿಯಲ್ಲಿ karnataka, ಇಡೀ ಕರ್ನಾಟಕವೇ ಈ ಬೂಕರ್ ಪ್ರಶಸ್ತಿಯಿಂದಾಗಿ ಅತ್ಯಂತ ಹೆಮ್ಮೆಯಿಂದ ಬೀಗುವಂತಹ ಸಂದರ್ಭ ಬಂದಿದೆ. ಒಂದು ನಾಡು ಮತ್ತು ನುಡಿಯ ಕಾರಣಕ್ಕೆ, ಇನ್ನೊಂದು ನಮ್ಮ ಸಂವೇದನೆಗಳನ್ನು ಆ ಗಡಿಯಾಚೆಗೆ ತಲುಪಿಸಿದ ಪ್ರಾಮಾಣಿಕತೆಯ ಕಾರಣಕ್ಕೆ ನಾವು ಅತ್ಯಂತ ಗೌರವದಿಂದ, ಹೆಮ್ಮೆಯಿಂದ ನಮ್ಮ ಬೆನ್ನನ್ನೇ ನಾವು ತಟ್ಕೊಳ್ಳುವಂತಹ ವಿಶಿಷ್ಟ ಸಂದರ್ಭವನ್ನು ಬಾನು ಮುಷ್ತಾಕ್ ಅವರು ನಮಗೆ ತಂದುಕೊಟ್ಟಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
The winner of the International Booker Prize twenty twenty-five is Heart Lamp by Banu Mushtaq, translated by Deepa Bhasthi.
ಗೆಳೆಯರೆ, ನಮ್ಮ ಹೆಮ್ಮೆಯ ದಿಟ್ಟ ಬರಹಗಾರ್ತಿ ಜೊತೆಗೆ ಬಂಡಾಯಗಾರ್ತಿ ಬಾನು ಮುಷ್ತಾಕ್ ಅವರು. ಇದನ್ನು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದರೆ, ಅವರ ಪಾಲಿಗೆ ಬದುಕು ಬೇರೆ ಅಲ್ಲ, ಬರಹ ಬೇರೆ ಅಲ್ಲ. ಬದುಕನ್ನು ಬರಹವಾಗಿ, ಬರಹವನ್ನು ಪ್ರತಿಭಟನೆಯ ಧ್ವನಿಯಾಗಿ ಮತ್ತು ಈ ಪ್ರತಿಭಟನೆ ನೊಂದವರ ಪರ ನ್ಯಾಯದ ಹೋರಾಟವಾಗಿ ಅದಕ್ಕೊಂದು ಸ್ವರೂಪವನ್ನು ತಂದುಕೊಡ್ತಿದ್ರು ಬಾನು ಮುಷ್ತಾಕ್ ಅವರು. ಹೀಗಾಗಿಯೇ ಅವರು ಬರೀ ಬರಹಗಾರರಷ್ಟೇ ಅಲ್ಲ, ಅವರೊಬ್ಬ ದಿಟ್ಟ ಹೋರಾಟಗಾರ್ತಿ ಕೂಡ. ಹೀಗಾಗಿ ಅವರ ಬರಹಕ್ಕೂ ಬದುಕಿಗೂ ಸಂಬಂಧ ಇದೆ ಅನ್ನುವ ಸೂಕ್ಷ್ಮತೆಯನ್ನು ಮುಖ್ಯವಾಗಿ ನಾನಿಲ್ಲಿ ದಾಖಲು ಮಾಡೋದಕ್ಕೆ ಇಷ್ಟಪಡ್ತಿದ್ದೀನಿ. ವಿಶೇಷವಾಗಿ ಒಂದು ರೀತಿಯಲ್ಲಿ ಅವರು ಬರೆಯುವ ಸಂದರ್ಭದ ಕಾಲಘಟ್ಟದಲ್ಲಿ ಹೆಣ್ಮಕ್ಳ, ಮುಸ್ಲಿಂ ಹೆಣ್ಮಕ್ಳ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಅವರ ಪರ ಮಾತಾಡುವುದೇ ಅಪರಾಧ ಎನ್ನುವಂತೆ ಕಂದಾಚಾರಿಗಳ ಕಣ್ಣಿಗೆ ಕಾಣ್ತಿದ್ದ ಹೊತ್ತಲ್ಲಿ ನೊಂದ ಹೆಣ್ಣು ಮಕ್ಕಳ ಪರವಾದ ಧ್ವನಿಯಾದರು ಬಾನು ಮುಷ್ತಾಕ್ ಅವರು. ಇದು ಆ ಕಾಲಘಟ್ಟದ ವಿಶಿಷ್ಟವಾದಂತಹ ಸಂಗತಿ. ಅವರ ಪರ ಗಟ್ಟಿಯಾಗಿ ನಿಂತರು, ಅವರ ಪರ ಹೋರಾಟದ ಅಖಾಡಕ್ಕೆ ಧುಮುಕಿದರು. ಬರೀ ಬರವಣಿಗೆ ಮಾಡಲಿಲ್ಲ, ಬರೀ ಸಂವೇದನೆಯನ್ನ ಅಕ್ಷರ ರೂಪದಲ್ಲಿ ಪ್ರಕಟಿಸಲಿಲ್ಲ, ಅವರಿಗೋಸ್ಕರ, ಅವರ ಹಕ್ಕುಗಳಿಗೋಸ್ಕರ ಅವರು ಸೆಟೆದು ನಿಂತರು. ಹೀಗಾಗಿ ಅವರ ಬರಹ ಮತ್ತು ವ್ಯಕ್ತಿತ್ವ ಇವೆರಡೂ ಕೂಡ ಅತ್ಯಂತ ವಿಶಿಷ್ಟವಾಗಿದ್ದರಿಂದಲೇ ಅವರನ್ನು ನಾವು ಹೆಚ್ಚು ಗೌರವದಿಂದ ನಾವು ಇವತ್ತು ನೋಡ್ತೇವೆ. ಬೂಕರ್ ಪ್ರಶಸ್ತಿಯನ್ನ ನಾವೆಲ್ಲರೂ ಕೂಡ ನಮಗೇ ಸಿಕ್ಕಂತಹ ಗೌರವ ಎನ್ನುವ ರೀತಿಯಲ್ಲಿ ನಾವು ಅದನ್ನು ಸಂಭ್ರಮಿಸ್ತಾ ಇದ್ದೇವೆ. ಇದನ್ನ ಮುಖ್ಯವಾಗಿ ಹೇಳೋದಕ್ಕೆ ಕಾರಣ ಅವರ ಎದೆಯ ಹಣತೆ ಆ ಒಂದು ಸಂಕಲನವನ್ನ ದೀಪಾ ಬಸ್ತಿಯವರು ಅದನ್ನು ಇಂಗ್ಲಿಷಿಗೆ ತರ್ಜುಮೆಯನ್ನ ಮಾಡಿ ಆ ಸಂವೇದನೆಯನ್ನ ಮತ್ತು ಭಾಷೆಯ ಹಿರಿಮೆಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಸಹಕಾರ ಮಾಡಿದ್ದಾರೆ. ಹೀಗಾಗಿ ಇದು ನಮ್ಮ ಕನ್ನಡದ ಪಾಲಿಗೆ, ಕನ್ನಡ ನೆಲದ ಪಾಲಿಗೆ ಅತ್ಯಂತ ಸಂಭ್ರಮದ ಕ್ಷಣ. ಕರ್ನಾಟಕದಲ್ಲಿ ಇಂಥದ್ದೊಂದು ಶ್ರೇಷ್ಠ ಪ್ರಶಸ್ತಿ ಯಾರಿಗೂ ಬಂದಿರಲಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಜಾಗತಿಕ ಪ್ರಶಸ್ತಿಯನ್ನ ಕನ್ನಡ ಭಾಷೆ ತನ್ನ ಮುಡಿಗೇರಿಸ್ಕೋತಿದೆ. ಬಾನು ಮುಷ್ತಾಕ್ ಅವರು ಅಂಥದ್ದೊಂದು ಪ್ರಶಸ್ತಿಯನ್ನ ಕನ್ನಡಕ್ಕೆ, ಕರ್ನಾಟಕಕ್ಕೆ ಬಳುವಳಿಯಾಗಿ ನಮಗೆ ತಂದುಕೊಟ್ಟಿದ್ದಾರೆ ದೀಪಾ ಬಸ್ತಿ ಅವರ ಜೊತೆ ಸೇರ್ಕೊಂಡು ಅನ್ನೋದಿದೆಯಲ್ಲ, ಅದು ನಮಗೆ ಅತ್ಯಂತ ಸಂತೋಷದ ಸಂಗತಿ. ಇದರ ಜೊತೆಗೆ ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ, ಸಾರಾ ಅಬೂಬಕರ್ ಅವರು ಚಂದ್ರಗಿರಿ ತೀರದಲ್ಲಿ ಅಂತಹ ಒಂದು ಕಾದಂಬರಿಯ ಮೂಲಕ ಮುಸ್ಲಿಂ ಸಂವೇದನೆಯನ್ನ, ಮುಸ್ಲಿಂ ಹೆಣ್ಣು ಮಕ್ಕಳ ನೋವನ್ನ ಒಂದು ರೀತಿಯಲ್ಲಿ ಪ್ರಬುದ್ಧವಾಗಿ ಅದನ್ನ ಅದನ್ನ ಇದೇ ಪ್ರಪ್ರಥಮವಾಗಿ ನೋಡುಗರು ಅಥವಾ ಕೇಳುಗರು ಬೆಚ್ಚಿ ಬೀಳುವ ರೀತಿಯಲ್ಲಿ, ದಿಗ್ಭ್ರಾಂತಿಯಿಂದ ನೋಡುವ ರೀತಿಯಲ್ಲಿ ಅದನ್ನ ಪ್ರೆಸೆಂಟ್ ಮಾಡುವಂತಹ ಸಂದರ್ಭದಲ್ಲಿ ಅದರ ಮುಂದುವರೆದ ಧ್ವನಿಯಾಗಿ ಆ ಒಂದು ರೀತಿಯಲ್ಲಿ ಆ ಪ್ರತಿಭಟನೆಯನ್ನ, ಬಂಡಾಯವನ್ನ ಮೈಗೂಡಿಸಿಕೊಂಡು ಬೆಳೆದವರು ಬಾನು ಮುಷ್ತಾಕ್. ಇದನ್ನ ನಾವಿಲ್ಲಿ ಸ್ಪಷ್ಟವಾಗಿ ಗುರುತಿಸಬೇಕಾಗಿದೆ. ಮಧ್ಯಮ ವರ್ಗದಿಂದ ಬಂದಂಥವರು ಬಾನು ಮುಷ್ತಾಕ್, ಸುಶಿಕ್ಷಿತ ಕುಟುಂಬದಿಂದ ಬಂದವರು ಬಾನು ಮುಷ್ತಾಕ್. ಅವರ ತಂದೆ ಆ ಕಾಲದಲ್ಲೇ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು. ಅವರಿಗೆ ಉರ್ದು ಕಲಿಬೇಕು ಅಂತ ಆಸೆ ಇತ್ತು ತಂದೆಗೆ, ಆದರೆ ಅವರು ಕಲೀಲಿಲ್ಲ, ಉರ್ದು ತಲೆ ಒಳಗೆ ಹೋಗಲಿಲ್ಲ. ಕನ್ನಡದ ಬಗ್ಗೆ ಅವರಿಗೆ ಪ್ರೀತಿ ಇದ್ದಿದ್ದರಿಂದ ಇದು ಹೀಗಾಯಿತು. ಕಾನ್ವೆಂಟಿಗೆ ಸೇರಿಸಿದ್ರು, ಕನ್ನಡವನ್ನು ಕಲಿತರು, ಕನ್ನಡದ ಬಗ್ಗೆ ಮಮಕಾರವನ್ನು ಬೆಳೆಸ್ಕೊಂಡ್ರು, ಭಾಷೆಯನ್ನು ಕಲಿತರು. ಹಾಗೆಯೇ ಕ್ರಮೇಣ ತನ್ನ ಸುತ್ತಲ ಸಮಾಜವನ್ನು ನೋಡ್ತಾ ಇದ್ರು, ತನ್ನದೇ ಸಮುದಾಯವನ್ನು ನೋಡ್ತಾ ಇದ್ರು. ಅಲ್ಲಿಯ ಸಮುದಾಯದ ನೋವು, ಕಂದಾಚಾರ, ದೌರ್ಜನ್ಯ, ಹೆಣ್ಣನ್ನು ಬಳಸ್ಕೊಳ್ಳುವ ರೀತಿ, ಹೆಣ್ಣಿನ ಮೇಲೆ ನಡೀತಿರುವಂತಹ ದೌರ್ಜನ್ಯ ಎಲ್ಲವನ್ನೂ ಕಂಡು ಅವರು ಬೆಚ್ಚಿ ಬಿದ್ದರು. ಅಂದರೆ ಅವರ ಸಂವೇದನೆ, ಅವರ ಶಿಕ್ಷಣ ಒಂದು ರೀತಿಯಲ್ಲಿ ತನ್ನ ಸುತ್ತಲ ಸಮಾಜವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಅವರು ಅದೊಂದು ಅಸ್ತ್ರ ಆಯಿತು. ಇದರ ಪರಿಣಾಮವಾಗಿ ಅವರ ಬರಹಗಳು ರೂಪುಗೊಂಡವು. ಆ ಸಂವೇದನೆಯಿಂದಾಗಿ ಬರಹಗಳು ರೂಪುಗೊಂಡು ಆ ಬರಹವೇ ಪ್ರತಿಭಟನೆಯ ಅಸ್ತ್ರವಾಯಿತು. ಅವರು ಬಂಡಾಯಗಾರ್ತಿಯಾದರು ಮತ್ತು ಆ ತಾವು ಕಂಡಂತಹ ಪಾತ್ರಗಳಿಗೆ ನಿಜ ಜೀವನದಲ್ಲಿ ನ್ಯಾಯ ದಕ್ಕಿಸುವಂತಹ ಕೆಲಸಕ್ಕೂ ಕೈ ಹಾಕುವುದರ ಮೂಲಕ ಅವರು ಹೋರಾಟಗಾರ್ತಿಯೂ ಕೂಡ ಆದರು ಬಾನು ಮುಷ್ತಾಕ್ ಅವರು. ಇದು ಅತ್ಯಂತ ಮುಖ್ಯ. ನಾನು ಆಗಲೇ ಹೇಳಿದ ರೀತಿಯಲ್ಲಿ ಏನೋ ಒಂದು ಪಾತ್ರವನ್ನು ನಾನು ಬರೆದೆ, ಆ ಪಾತ್ರಕ್ಕೆ ನ್ಯಾಯ ಕೊಟ್ಟೆ, ಮುಗೀತು ನನ್ನ ಕೆಲಸ ಅಂತಲ್ಲ. ಅದು ಸಾಮಾಜಿಕ ಜವಾಬ್ದಾರಿ ಪೂರ್ತಿ ಆಗೋದಿಲ್ಲ. ಒಬ್ಬ ಬರಹಗಾರ ನಿಜ ಜೀವನದಲ್ಲೂ ಕೂಡ ಅಷ್ಟೇ ಸಾಮಾಜಿಕವಾಗಿ ಹೊಣೆಗಾರಿಕೆಯನ್ನ ಆತ ಪಡ್ಕೊಂಡಿರ್ಬೇಕು ಅನ್ನೋದಿದೆಯಲ್ಲ, ಅದನ್ನ ಅದನ್ನ ಬಲವಾಗಿ ಪ್ರತಿಪಾದಿಸಿದರು. ಇದರ ಪರಿಣಾಮವಾಗಿ ಏನಾಯಿತು ಅಂದ್ರೆ ಮುಸ್ಲಿಂ ಸಮುದಾಯದ ಜೋಭದ್ರರ ಒಂದು ಆಕ್ರೋಶಕ್ಕೆ ಅವರು ಗುರಿಯಾಗಬೇಕಾಗಿ ಬಂತು. ವಿಜಯಪುರದಲ್ಲಿ ಒಂದು ಹೆಣ್ಣು ಮಗಳಿಗೆ ಆ ಕಾಲಕ್ಕೆ ಮೌಲ್ವಿಗಳು ಫತ್ವವನ್ನು ಹೊರಡಿಸ್ತಾರೆ, ಅದರ ವಿರುದ್ಧ ಸೆಟದ್ ನಿಂತರು, ಅದರ ವಿರುದ್ಧ ಬಾನು ಮುಷ್ತಾಕ್ ಅವರು ಸಿಡಿದ್ ನಿಂತರು. ಲಂಕೇಶ್ ಪತ್ರಿಕೆ ಅದಕ್ಕೆ ವೇದಿಕೆ ಆಯಿತು. ಆವತ್ತು ವೇದಿಕೆ ಆದಂತಹ ಆ ಪತ್ರಿಕೆ ಅವರನ್ನ ಯಾವುದೋ ಸ್ಥಾನಕ್ಕೆ ಎತ್ತರಕ್ಕೆ ಕೊಂಡೊಯ್ತು. ಅಂದ್ರೆ ಆ ಒಂದು ಪ್ರತಿಭಟನೆಯ ಮೂಲಕವೇ ಅವರ ಬರವಣಿಗೆ ಆರಂಭ ಆಯಿತು. ತಮ್ಮ ಸುತ್ತಲ ವ್ಯವಸ್ಥೆಯಲ್ಲಿ ತನ್ನದೇ ಸಮುದಾಯದಲ್ಲಿ ತನ್ನದೇ ಸಹೋದರಿಯರ ವಿರುದ್ಧ ಆಗ್ತಿರುವ ದೌರ್ಜನ್ಯವನ್ನು ಅವರು ಪ್ರಶ್ನಿಸುವುದರ ಮೂಲಕ ತನ್ನ ಅಸ್ತಿತ್ವವನ್ನು ಪಡ್ಕೊಂಡ್ರು. ಇಡೀ ಸಮಾಜವೇ ಅವರತ್ತ ನೋಡುವ ರೀತಿಯಲ್ಲಿ ಅವರು ಬರವಣಿಗೆಯನ್ನ ಮಾಡಿದರು. ಅದರ ಪರಿಣಾಮವಾಗಿ, ಆ ಪ್ರಾಮಾಣಿಕ ಬರವಣಿಗೆಯ ಪರಿಣಾಮವಾಗಿಯೇ ಅವರು ಇವತ್ತು ಬೂಕರ್ ಪ್ರಶಸ್ತಿಯಂತಹ ಶ್ರೇಷ್ಠ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇದು ಬಾನು ಮುಷ್ತಾಕ್ ಅವರಿಗೆ ದಕ್ಕಿದಂತಹ ಪ್ರಶಸ್ತಿ ಅಲ್ಲ, ಇದು ಕನ್ನಡ ನಾಡಿಗೆ ದಕ್ಕಿದಂತಹ ಪ್ರಶಸ್ತಿ. ಇಷ್ಟನ್ನ ಸದ್ಯಕ್ಕೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಬಾನು ಮುಷ್ತಾಕ್ ಅವರೇ, ನೀವು ನಮ್ಮ ಹಿರಿಮೆ, ನೀವು ನಮ್ಮ ಸ್ವಾಭಿಮಾನದ ಸಂಕೇತ, ನೀವು ನಮ್ಮ ನಮ್ಮ ಒಂದು ರೀತಿಯಲ್ಲಿ ಏನು ಹೋರಾಟದ ಸಂಕೇತ, ನೀವು ಒಂದು ರೀತಿಯಲ್ಲಿ ಹಿರಿಮೆಯ ಸಂಕೇತ. ನಾಡಿನ ಕೀರ್ತಿ ಪತಾಕೆಯನ್ನು ನೀವು ಜಾಗತಿಕ ಮಟ್ಟದಲ್ಲಿ ಅದನ್ನು ಹಾರಿಸಿದ್ದೀರಿ, ಕೊಂಡೊಯ್ದಿದ್ದೀರಿ. ನಿಮಗೆ ಎಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನಷ್ಟು ಶ್ರೇಷ್ಠ ಪ್ರಶಸ್ತಿಗಳು ನಿಮ್ಮದಾಗಲಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.